ಕಸಿ ಮಾಡಿದವ್ರ ಗಿಡನೂ ನಡೆಸಿ, ನಮ್ಮ ಗಿಡ ನಡೆಸಿ, ಒಂದು 6 ತಿಂಗಳು ವ್ಯತ್ಯಾಸ ಆಗ್ಬೋದು ಅಷ್ಟೆ. Jaikai ಅದರ ಆಯಸ್ಸು
ಸರ್, ಇದೇ ಡಿಫ್ರೆಂಟು, ಅದೇ ಡಿಫ್ರೆಂಟ್ ಆಗಿದೆ.
200 ಇಯರ್ಸ್.
ಹಾಂ,
15 ಹೋದ್ಮೇಲೆ 35-40 ಒಂದು ಗಿಡ. 20 ಇಯರ್ಸ್ ಆದಮೇಲೆ 1 ಲಕ್ಷ. ಮೇಲು ಫಿಮೇಲ್ ಎರಡಿದೆ,
ಹೌದಾ?
ಹೌದು ಸರ್. ಹಾಂ,
ಮೇಲು ಫಿಮೇಲು. ಅವನು ಗಿಡ ಮಾಡೋನ್ಗೂ ಗೊತ್ತಿಲ್ಲ ಮೇಲೆ ಯಾವುದು ಫಿಮೇಲ್ ಯಾವುದು. ಸೌಂದರ್ಯ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಎಲ್ಲ ಒಟ್ಟು ಕೇರಳದೆಲ್ಲ ಹೊಟ್ಟೈತೆ ಸೌಂದರ್ಯಕ್ಕೆ.
ಹಾ, ಸೌಂದರ್ಯ ರಹಸ್ಯ.
ಸೌಂದರ್ಯ ವರ್ಧಕಕ್ಕೆ
ಹಾಂ, ಎಲ್ಲ
ಇದೆಲ್ಲ ಏನ್ ಸರ್ ಇದು?
ನೋಡಿ ಸರ್, ಈ ಭಾಗ ನೀವೇನು ಹೋಯ್ತಿರೋ ಇದೆಲ್ಲ ಪೂರ್ಣ ನೆಟ್ಮಗ್ಗು Jaikai.
ಹಾ,
ಜಾಯ್ಕಾಯಿ.
ಜಾಯ್ಕಾಯಿ.
ಇದು 2.5 ಎಕರೆ ಸಪ್ರೇಟೇ ಮಾಡಿದ್ದೀವಿ. 2 ತೆಂಗಿನ ಗಿಡದ ಮಧ್ಯೆ ಒಂದೊಂದು 30 ಅಡಿ ಬೇಕು ಅಂತರ ಇದಕ್ಕೆ. ನಿಮಗೆ
ಹಾಂ ಹಾಂ ಹಾಂ.
20 ದಿನ ಆಗೋದು ನೆಟ್ಟು ನಾನು ಪಣಿಯೂರೊಂದು
ಓ, ಅದೇ ಒಂದೊಂದು ಗೇಣ್ ಬಂದೈತೆ ಅಂದ್ರಲ್ಲ.
ಈಗ ಒಂದು 1000, 1200, 2000 ನಾಟಿ ಮಾಡಿ.
ಸಾವಿರ ಸಾವಿರ ಮಾಡಿಸಿದ್ದೀನಿ ನೋಡಿ. ಇದು ಸಿಂಗಲ್ ಟ್ರೀ ಸರ್, ಇವರೇ, ಇದು ಸಿಂಗಲ್ಲು ಅಡಿಕೆ.
ಹಾ, ನೋಡ್ದೆ ಲೈನ್ ತೆಂಗಿನ.
ಹಾಂ, ಬ್ಯೂಟಿಫುಲ್ ಆಗಿದೆ ನೋಡಿ.
ನೋಡಿ, ಇದು ಚೆನ್ನಾಗಿದೆ.
ಇದು ವಿಡಿಯೋ ಮಾಡ್ಕೊಳ್ಳಿ ಸರ್, ತೋರಿಸ್ತೀನಿ.
ಹೇಳಿ ಹೇಳಿ.
ಅದಕ್ಕಿಂತ ಚೆನ್ನಾಗಿದೆ ಇನ್ನೂ.
ಯಾವುದು?
Jaikai ಎರಡು ವಿಧ ಇದೆ. ಒಂದು ನಮ್ಮ ತಳಿ ಬೀಜದಲ್ಲೇ ವೃಕ್ಷ ಮಾಡಿ ಬೆಳೀತಕ್ಕಂಥದ್ದು ಬೀಜದ್ದು. ಇನ್ನೊಂದು ಹೈಬ್ರಿಡ್ ಮಾಡ್ತೀವಲ್ಲ ನಾನು, ಸ್ಟೆಮ್ ಮಾಡಿ ಮಾಡ್ತಕ್ಕಂಥದ್ದು.
ಸ್ಟೆಮ್ಮು
ಈಗ ಸ್ಟೆಮ್ನವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಸ್ಟೆಮ್ನವ್ರಿಗೂ ನನಗೂ ಕಾಂಪಿಟೇಷನು, ಕೇರಳದವ್ರಿಗೂ ನನಗೂ ಪ್ರೂನಿಂಗ್.
ಕ್ಲೋನಿಂಗ್
ಅವರು ಇದು ಮಾಡ್ತಾರಲ್ಲ ಸರ್, ಕಸಿ ಮಾಡ್ತಾರಲ್ಲ ಹೆಂಗೆ ಅಂತ, ಅವರು ಬೇಗ ಬಂದ್ಬಿಡುತ್ತೆ ಅಂತ.
ಕಸಿ ಮಾಡ್ತಾರಲ್ಲ.
ಕಸಿ ಮಾಡಿದವ್ರ ಗಿಡನೂ ನಡೆಸಿ, ನಮ್ಮ ಗಿಡ ನಡೆಸಿ, ಒಂದು 6 ತಿಂಗಳು ವ್ಯತ್ಯಾಸ ಆಗ್ಬೋದು ಅಷ್ಟೆ, ಒಂದು ವರ್ಷ ವ್ಯತ್ಯಾಸ ಆಗ್ಬೋದು.
ತಿಂಗಳು ವರ್ಷ.
ಆಮೇಲೆ ಅದಕ್ಕೆ ರೆಸಿಸ್ಟೆನ್ಸ್ ಪವರ್ ಇಲ್ಲ
ಹೌದಾ?
ಕಸಿಗೆ.
ಹೌದು,
ಇದಕ್ಕೆ ಫುಲ್ಲಿ ಲೈಫು.
ಲೈಫು
ಒಂದು Jaikai ಅದ್ರ ಅಪ್ಪನ ಬಿಟ್ಟ ಬರ್ರಿ.
ತುಂಬಾ ಚೆನ್ನಾಗ್ ಬಿಟ್ಟಿದೆ ಅದು.
ಈಗ Jaikai ಅದರ ಆಯಸ್ಸು
ಸರ್, ಇದೇ ಡಿಫ್ರೆಂಟು, ಅದೇ ಡಿಫ್ರೆಂಟ್ ಆಗಿದೆ.
200 years,
ಹಾಂ,
200 years life span.
200 years life. ಒಂದು 8-7ನೇ ವರ್ಷಕ್ಕೆ ಶುರುವಾಗುತ್ತೆ. 7ರಿಂದ 10 ವರ್ಷದೊಳಗಡೆ ಒಂದು ಗಿಡದಲ್ಲಿ 5,000 ರೂಪಾಯಿ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. ಆಫ್ಟರ್ 10 to 15 10ಕ್ಕೆ ಹೋಗ್ಬೋದು. 15 ಹೋದ್ಮೇಲೆ 35-40 ಒಂದು ಗಿಡ. 20 ಇಯರ್ಸ್ ಆದಮೇಲೆ 1 ಲಕ್ಷ.
ಜಾಯ್ಕಾಯಿ ಏನು ಇದು ಒಂದು ಸ್ಪೇಸ್ ತಗೊಳುತ್ತೆ, ಎಷ್ಟು ಜಾಗ ತಗೋಬಹುದು?
33 ಅಡಿ ಬೇಕು. ಅದು ಬೈಕ್ರಾಫು. 2 ತೆಂಗಿನ ಗಿಡದ ಮಧ್ಯೆ ಒಂದು ಮಾಡಬೇಕು. ಇಲ್ಲಿಂದ ಇಲ್ಲಿ ಮಾಡಿದ್ರು ಆಯಿತು. ಬಟ್ ನಾನೇನು ಮಾಡಿದ್ದೀನಿ ಅಂದರೆ, ನಮ್ಮದು ಮೊದಲು ಕಬ್ಬು ಬೆಳೀತಿದ್ದು ಏರಿ ಇತ್ತಲ್ಲ, ಏರಿಗೆ ಹಾಕಿದ್ದೀನಿ ಅಷ್ಟೇ ವ್ಯತ್ಯಾಸ. ಇಲ್ಲೆಲ್ಲ ಕೊಕ್ಕೋ ಮಾಡ್ತೀವಿ, ಹೋಗ್ಬಿಟ್ಟವೆ. ಸ್ವಲ್ಪ ದನ ಕರ ಕಟ್ತಾರೆ.
ಇದು ಇನ್ನೂ ದೊಡ್ಡದಾಗುತ್ತೆ ಸರ್, ಇದು ಮರ ದೊಡ್ಡದಾಗುತ್ತೆ.
ಒಂದು ಏನು ದೊಡ್ಡ ಮರ, ದೊಡ್ಡ ಮರ.
ಹೌದು,
ಬನ್ನಿ.
ಸೇಮ್ ಹುಣಸೆ ಮರದಂಗೆ ದೊಡ್ಡದು.
ಇದು ಎಷ್ಟು ವರ್ಷದ್ದು ಸರ್ ಇದು ಜಾಯ್ಕಾಯಿ?
ಹಾಂ, ಇದು ಒಂದು 8 ವರ್ಷ ಆಗಿರ್ಬೋದು ನೋಡಿ, ಬರ್ತಾ ಇದೆ ಅಲ್ಲ ಮೇಲೆ ಮೇಲೆ.
ಅಲ್ಲ, ಕಾಯಿ ಒಂಥರ ಡಿಫ್ರೆಂಟ್ ಆಗಿದೆ ಇದು, ಒಳ್ಳೆ ಹಣ್ಣು ಸರ್.
ಹೌದೌದೌದು, ಹಂಗೆ ಬರೋದು.
ನೋಡಿ ಸರ್, ಇಲ್ಲಿ ಕಾಯಿ
ಇಲ್ಲಿ ಬನ್ರಿ.
ಎಷ್ಟು ದಪ್ಪ ಇದೆ ನೋಡಿ ಸರ್ ಇವು.
ನೋಡಿ, ಇದು ಹಿಡೀರಿ ಸರ್ ಇದ.
ಇದು
ನೋಡಿ.
ಕಾಯಿ ಒಂಥರ ಡಿಫ್ರೆಂಟ್ ಆಗಿದೆ. ಅದು
ಹೇಳಿ ಹೇಳಿ.
ಇದರಲ್ಲಿ ಮೇಲು ಫಿಮೇಲ್ ಎರಡಿದೆ.
ಹೌದಾ?
ಹೌದು ಸರ್. ಹಾಂ.
ಮೇಲು ಫಿಮೇಲು. ಅವನು ಗಿಡ ಮಾಡೋನ್ಗೂ ಗೊತ್ತಿಲ್ಲ ಮೇಲ್ ಯಾವುದು ಫಿಮೇಲ್ ಯಾವುದು ಅಂತ.
ಕಾಯಿ ಬಿಟ್ಮೇಲೆ.
ಮಾಡ್ತಾನಲ್ರಿ, ಅವನಿಗೂ ಫಿಮೇಲು ಮೇಲ್ ಗೊತ್ತಿಲ್ಲ, ಅವನ ಜೊತೆ ಕೊಟ್ಬಿಡ್ತಾನೆ ಅಷ್ಟೇ. ಒಂದೊಂದು ಸಾರಿ 10 ಗಿಡ ತಗೊಂಡಾಗ 5 ಗಿಡ ಮೇಲೆ ಬಂದ್ಬಿಡ್ತವೆ.
ಓಹೋ, ಹಾ.
ಆಗ ಒಂದು ವರ್ಷ ಒಂದೂವರೆ ವರ್ಷ ಸಫರ್ ಆಗ್ಬೇಕು ರೈತ. ಕಾರಣ ಏನು ಅಂದರೆ ಲೇಟ್ ಮಾಡ್ತದೆ.
ಮೇಲ್
ಇದು ಮೇಲು, ಅಲ್ಲಿ ಫಿಮೇಲ್ ಎಲ್ಲ ಇದ್ದಾವೆ, ತೋರಿಸ್ತೀನಿ ನಿಮಗೆ. ಇದು ಮೇಲು ಕಳೆದ ವರ್ಷ ಸುಮಾರು ಬಿಟ್ಟಿತ್ತು ನೋಡಿ, ಈ ವರ್ಷ ಎಷ್ಟು ಚೆನ್ನಾಗಿ ಬಿಟ್ಟಿದೆ.
ಹ್ಮ್ ಹ್ಮ್
ಮೇಲು ಬಿಡ್ತದೆ,
ಸರ್, ಮೇಲು ಮೇಲು ಮೇಲ ಇದು
ಹ್ಮ್
ಗಂಡು 100% ಬಿಟ್ಟದಲ್ಲ ಈಗ ನೋಡಿ.
ಮೇಲೂ ಬಿಡ್ತದ?
ಇದೇ ಜಾಸ್ತಿ ಬಿಟ್ಟಿದ್ದಲ್ಲ ಸರ್, ಮತ್ತೆ ಅವು ಹೋಲ್ಸಿದ್ರೆ?
ಹಾ, ಬಿಡ್ತದೆ ನೋಡಿ.
ಹಾಂ ಹಾಂ
ಈಗ ಅದೇ ಇವು ಎಲ್ಲ ಅವಲ್ಲ, ಬರೀ ಹೂ ಬಿಡ್ತಾವೆ ಅವು.
ಹಾಂ
ಇನ್ನು ಮುಂದಿನ ವರ್ಷಕ್ಕೆ ಬಂದ್ರೆ ನೀವು ಅದು ಬಿಡ್ತದೆ.
ಹಾಂ
ನೀವು ಟ್ರಯಲ್ ಮಾಡಿರೋದು ನಾವು, ಇದು ಬೇರೆಯವರು ರಿಸರ್ಚ್ ಮಾಡೋಕ್ಕಾಗಲ್ಲ.
ಹಾಂ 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 ಹಾಂ.
ಈಗ ಯಾವನೋ ತಳಿ ಮಾಡ್ತಾನಲ್ಲ, ಇದು ಬಿತ್ತನೆ ಮಾಡ್ತಾನಲ್ಲ, ಅವ್ನು ಕಾಯಿ ತಗೋತಾನೆ. ಇದು ನೇಚರ್ ಏನು ಅಂತ ಹೇಳಿದ್ರೆ ಬ್ರದರು, ಏನು ಬಿಡ್ತದೆ ಕಾಯಿ, ಕೆಂಪು ಕಾಯಿ ಕೆಳಗೆ ಬಿಡ್ತದಲ್ಲ, 24 ಅವರ್ಸ್ ಒಳಗಡೆ ಅದು ಪ್ಲಾಂಟ್ ಮಾಡಬೇಕು, ಅಂದರೆ ನರ್ಸರಿ ಮಾಡಬೇಕು. ಇದ್ರ ಬರಲ್ಲ, ಹಾಂ, ಇದ್ರ ಬರಲ್ಲ, ಅದು ಪವರ್ ಕಳ್ಕೊಂಡ್ಬಿಡ್ತದೆ.
ಮೇಲಿಂದ ಕೆಳಗಡೆ ಬಿದ್ದಿದ್ದ.
24 ಅವರ್ಸ್ ಒಳಗೆ ಮಾಡಬೇಕು. ಇವೆಲ್ಲ ನಾವು ಮಾಡ್ಬೋದು, ಬಟ್ ಮಾಡಿ ಅವೆಲ್ಲ ರಿಸ್ಕ್ ತಗೊಂಡು ದುಡ್ಡಿಗೆ ಅವೆಲ್ಲ ಪ್ರಯತ್ನ ಮಾಡೋಕ್ಕೆ ಹಾಕ್ಬೇಕು ಅಂತ ನಾನು ಅದು ಮಾಡೋಕ್ಕೆ ಹೋಗಲ್ಲ.
ಕರೆಕ್ಟ್.
ಬನ್ನಿ, ಫಿಮೇಲು.
ಈಗ ಸರ್ ನನ್ನ
ಇಮೇಲ ಇದು
ಹಾಂ ಹಾಂ,
ಪ್ರಕಾರ 6 ತಿಂಗಳು ಲೇಟಾಗಿ ಗಂಡು ಸುತ್ತ ಬಿಡೋದ್ರಿಂದ ಒಂದ್ ವರ್ಷ 2 ವರ್ಷದಲ್ಲಿ ಕಮ್ಮಿ ಬಿಡ್ಲಿ, ಈ ನಿಧಾನಕ್ಕೆ ಬರ್ಲಿ, ಸಮಸ್ಯೆನೇ ಇಲ್ವಲ್ಲ.
ಅಲ್ಲ ಒಂದು ವರ್ಷ. ಹಾಂ ಹಾಂ, ಇಲ್ಲ, ಸುಮ್ಮನೆ ಸುಳ್ಳು ಹೇಳ್ತಾರೆ
ಅದು ಗ್ರೋತು ಅಷ್ಟೇ ಆಗಿರ್ತದೆ, ಆಮೇಲೆ ಈಲ್ಡು ಅಷ್ಟೇ ಬಂದ್ಬಿಡ್ತದೆ.
ಜಾಸ್ತಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನೇತಾಗ್ತಾ ಇದೆ ನೋಡಿ, ಇಲ್ಲಿ ಇಲ್ಲಿ ನೋಡಿ.
ಸರ್ ನೋಡಿ ಸರ್, ನೋಡಿ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್.
ಹ್ಞೂ, ಇಲ್ಲ ಇಲ್ಲ ಆಗಿಲ್ಲ, ಬಿಡಿಸಿದ್ದೀವಿ, ಈಗ ಬಂದಿದೆ ನೋಡಿ, ಎಲ್ಲ ಬರ್ತಾ ಇದೆ ನೋಡಿ.
ಇನ್ನೂ ಹಣ್ಣು ಆಗಿಲ್ಲ ಅಲ್ವಾ ಸರ್?
ಇದು ಎಷ್ಟಿದೆ
ಸರ್ ಇದು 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 ಈ ಮೋಸ್ಟ್ಲಿ ಹಣ್ಣಿಗೆ ಬಂದಿರವಲ್ಲ ಇವು?
ಯಾವ?
ನಾವು ಅಲ್ಲಿ ಕಾಣ್ತಾ ಇರೋ ಹಣ್ಣಿಗೆ ಬಂದಿರವಲ್ಲ ಇವು?
ಇಲ್ಲ, ಅವೆಲ್ಲ ಬಾಯಿ ಬಿಡಬೇಕು. ಬಾಯಿ ಬಿಟ್ಟು
ನೋಡಿ ಇವು
ಬಿಟ್ಟು ಕೆಳಗೆ ಬರ್ಬೇಕು.
ಬಾಯಿ ಬಿಟ್ಟು ಕೆಂಪು ಕಾಣಿಸುತ್ತೆ ಒಳಗಡೆ.
ಒಳಗಡೆ ಪತ್ರ ಬರ್ತದಲ್ಲ.
ಹಾಂ, ಹಾಗೆ ಕಿತ್ಕೋಬೇಕನ್ನ.
ಹಾಂ ಹಾಂ.
ಇದು ಒಂದ್ ಗಿಡದಲ್ಲಿ ಎಷ್ಟು ಒಂದ್ 15 ಕೆಜಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಇದನ್ನ ತಿನ್ನಕ?
ಇದು ಹೆಂಗೆ ತಿನ್ನೋದು? ತಿನ್ನಕ್ಕೆ ತಾನೆ?
ಹಾಂ,
ಮಸಾಲೆ
ತಿನ್ನಕ್ಕಲ್ಲ,
ಮಸಾಲೆಗೆ.
ಮಸಾಲೆ ಪದಾರ್ಥ
ಮಸಾಲೆಗೆ.
ಆಮೇಲೆ ಇದು
ಮಸಾಲೆ ಪದಾರ್ಥ ಸರ್, ಬಾಣತಿಗೆಲ್ಲ ಕೊಡ್ತಾರಲ್ಲ ಸರ್ ಇದು.
ಅಲ್ಲ, ಮಾಡ್ತಿದ್ದೊಂದೇ ಇಲ್ಲ, ಮಾಡ್ತಿದ್ದು ಕಡಿಮೆ ಬಿಡಿ.
ಹಾಂ ಹಾಂ.
ಇದಿದೆಯಲ್ಲ ಸರ್, ಏನು ಸೌಂದರ್ಯ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಎಲ್ಲ ಒಟ್ಟು ಕೇರಳದೆಲ್ಲ ಹೊಟ್ಟೋಗಿದೆ ಸೌಂದರ್ಯಕ್ಕೆ.
ಆ ಸೌಂದರ್ಯ ರಹಸ್ಯ.
ಸೌಂದರ್ಯ ವರ್ಧಕಕ್ಕೆ ಇದೆಲ್ಲ ತಯಾರು ಮಾಡ್ಲಿಕ್ಕೆ.
ಹಾಂ, ಎಲ್ಲ ಹಾಕೋವೆ.
ಹೌದು
ಹಾಂ ಸರ್, ಇದು ಇಲ್ಲ 20 kg ಬರಲ್ಲ.
ನೀವು ಒಂದ್ 15-20 ಕೆಜಿ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್.
ಏನು ಇವತ್ತೆಲ್ಲ ಬಂದರೆ ನನ್ನ ಪ್ರಕಾರ ಒಂದು 6 kg ಬರ್ಬೋದು
ಸರ್, ಅಷ್ಟೇ ಸರ್. ಇಷ್ಟೊಂಥರ ಎಲೆಗೊಂದು ಕಾಯಿ ಬಿಟ್ಟಿದೆ.
ಅಷ್ಟೇ ಕಾಣಿಸುತ್ತೆ ಅಷ್ಟೇ.
ಹಾ,
ಈಗ ರೇಟ್ ಹೆಂಗಿದೆ?
ಮಲ್ಟಿಪರ್ಪಸ್ ಇದೆ ಹಂಗಾರೆ, ಯೂಸ್ ಇದೆ ಅಲ್ವಾ?
ಒಂದ್ ಕೆಜಿ
630 ರೂಪಾಯಿ.
ಬ್ಯೂಟಿ ಕೇರ್ಗೆ ಹೋಗುತ್ತೆ, ಬ್ಯೂಟಿಗೆ ಇದು.
ಏನ್ ಸರ್,
ಬ್ಯೂಟಿಫುಲ್.
ಹಾ,
6 30.
ಮಲ್ಟಿಪರ್ಪಸ್ ಯೂಸ್ ಇದೆ.
ಹ್ಞೂ,
ನೀವು ಮತ್ತೆ ಅದಾದ್ಮೇಲೆ ಪತ್ರ
ಮತ್ತೆ ಸೌಂದರ್ಯ ವರ್ಧಕಕ್ಕೆ ಪತ್ರೆ ಪತ್ರೆ ಕಾಸ್ಟ್ಲಿ ಸರ್.
ಪತ್ರೆ 1.5 kg 1700 ರೂಪಾಯಿ, 2100.
1.5 ಕೆಜಿ ಬರ್ತದ ಪತ್ರ, 5-10 ಸಾವಿರ ದುಡಿತದೆ.
ಹ್ಞೂ ಹ್ಞೂ,
ಇದು ಪತ್ರೆನೂ ವ್ಯಾಲ್ಯೂನಾ?
ಹೌದು, ಪತ್ರೆನೇ ಕಾಸ್ಟ್ಲಿ.
ಹಾಂ, ಪತ್ರೆ ಅದಲ್ಲ, ಒಳಗಡೆ ಬರುತ್ತೆ.
ಒಳಗಡೆ ಬರ್ತದೆ, ಕಾಯಿ ಒಳಗಡೆ ಬಿಟ್ಕೊಂಡಾಗ ಪತ್ರೆ.
ಇದೇನು ಜಾಸ್ತಿ ನೀರು ಕೇಳಲ್ಲ ಅಲ್ವಾ ಸರ್
ಇಲ್ಲ,
ಆ ಪತ್ರೆ. ಹಾ.
ಹಾ.
ಮರದ ಜಾತಿ?
ಡ್ರಿಪ್ ಮಾಡಿಬಿಟ್ರೆ ಮುಗ್ದಾಯ್ತು.